ವಿಶ್ವನಾಥ್ ಅವರು ಏನೋ ಒಂದು ಅಡಿಪಾಯ ಇಟ್ಟರು, ಧರ್ಮಸ್ಥಳದ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಅಲ್ಲಿ ಹೋಗಿ ಏನೋ ಧರ್ಮಸ್ಥಳ ಮತ್ತು ಅಲ್ಲಿನ ಕ್ಷೇತ್ರದ ಬಗ್ಗೆ ಕೆಲವು ಕಿಡಿಗೇಡಿಗಳು ಮಾಡ್ತಾ ಇರ್ತಕ್ಕಂಥ ಅಪಪ್ರಚಾರನ ಧ್ವನಿಗೊತ್ತು ನಾವೆಲ್ಲರೂ ಕೂಡ ಧರ್ಮಸ್ಥಳದ ಕ್ಷೇತ್ರದ ಪರವಾಗಿದ್ದೀವಿ ಅಂತೇಳಿ ವಿಶ್ವನಾಥರ ಅಡಿಪಾಯ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿ ಕ್ಷೇತ್ರದಲ್ಲೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳಿಗೆ ಮತ್ತು ಧರ್ಮಕ್ಷೇತ್ರಕ್ಕೆ ಶಕ್ತಿ ತುಂಬುವಂಥ ಕೆಲಸ ಎಲ್ಲರೂ ಕೂಡ ಮಾಡ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಧರ್ಮಸ್ಥಳದ ಧರ್ಮ ಭಕ್ತರು ಎಲ್ಲರೂ ಕೂಡ ಇವತ್ತು ಕೂಡ ತಮ್ಮೇಶ್ವರ ನೇತೃತ್ವದಲ್ಲಿ ಹೋಗ್ತವ್ರೆ. ನಾವು ಅವರು ಬಂದು ಸ್ವಾಗತ ಮಾಡಿ ಸುಭಿಕ್ಷವಾಗಿ ಹೋಗಿ ವಾಪಸ್ ಬರೋಂಥ ಕೆಲಸ ಆಗಲಿ ಅಂತೇಳಿ ಅವ್ರು ಕಳಿಸ್ಕೊಟ್ಟಿದ್ದೀವಿ. ಯಾರೋ ಒಬ್ಬ ಅದು ಮುಸ್ಕಾಕೊಂಡು ಅವ್ನು ನೋಡಿ ವಿಚಾರ ಮಾಡಿ ಬೇಕಿದ್ರೆ ಅವನು ಯಾರೋ 50 ಜನ ಸಾಯಿಸೋನೋ, 10 ಜನ ಸಾಯಿಸೋನೋ, 100 ಜನ ಸಾಕೋನೋ, ಆ ವಿಚಾರ ಬೇರೆ ಒಂದ್ ಕಡೆ ಇರಲಿ. ಅದೇ ಜಾಗದಲ್ಲಿ ಮುಚ್ಚಿದೀನಿ ಅಂತ ಯಾಕೆ ಹೇಳ್ತಾನೆ? ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಜುಬಾಜಲ್ಲಿ ಮುಚ್ಚಿದೀನಿ ಯಾಕೆ? ಸಕಲೇಶ್ಪುರ ಘಾಟಿ ಇರ್ಲಿಲ್ವಾ? ಆ ಧರ್ಮಸ್ಥಳದ ಆಜು ಇನ್ನೂ ಸುಮಾರು ದೂರಗಳೆಲ್ಲ ಘಾಟಿ ಅಲ್ಲೆಲ್ಲ ಇರ್ತಕ್ಕಂಥ, ಅಲ್ಲಿ ಯಾಕೆ ತಗೊಂಡೋಗಿ ಮುಚ್ಚಂತ ಕೆಲಸ ಮಾಡಲಿಲ್ಲ? ಆಮೇಲೆ ಸತ್ತಿರ್ತಕ್ಕಂಥವ್ರು ಯಾರು, ಅವ್ರ ಮೇಲೆ ಯಾಕೆ FIR ಆಗಿಲ್ಲ? ನನ್ನ ಮೂಲ ಉದ್ದೇಶ ಇಷ್ಟೇ, ಅವ್ನು ಯಾವನೋ ಒಬ್ಬನ ಮುಗ್ಸಾರಿ ಹಾಕೊಂಡು ಅವನ್ನ ಶೋ ಕೂಡ ಮಾಡ್ತಾ ಇರಲ್ಲ. ಈ SITಗೆ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಐತನ ಸತ್ಯ ಇದ್ರೆ ಫಸ್ಟ್ ಅವ್ನ ಮುಖ ಒಡ ತೆಗೀರಿ. ಅವ್ನು ಯಾರು, ಯಾರು ಕೊಲೆ ಮಾಡೋನೆ, ಕೊಲೆ ಮಾಡಕ್ ಪ್ರಚೋದನೆ ಮಾಡಿದವ್ರು ಯಾರು, ಯಾಕೆ ಅವನ ಮೇಲೆ FIR ಆಗಿಲ್ಲ, ಯಾರು ಹೇಳ್ಕೊಟ್ಟ ಮೇಲೆ FIR ಆಗ್ಲಿಲ್ಲ, ಯಾವ FIR ಆಗಿಲ್ಲ, ಅದ್ರ ಹಿಂದಿನ ಕೈವಾಡಗಳು ಯಾರು ಅಂತಕ್ಕಂಥದ್ದು ಗೊತ್ತಾಗಬೇಕು. ಅವ್ನು ಹೆಂಗವ್ರು ಹೆಂಗ್ ಸೆಟ್ ಮಾಡ್ಕೊಂಡ್ ತಿರುಗ್ತಾನೆ ಇವ್ರು SIT police, ಅವ್ನಿಗೆ ಜರ್ಕಿನ್ ಬೇರೆ ಬೆಚ್ಚಗಿರ್ಲಿ ಅಂತೇಳಿ ಅವ್ನ ಮುಖವಾಡ ಕಲ್ಚಿ ಅವ್ನು ಯಾರು ಅಂತಕ್ಕಂಥದ್ದು FIR ಅವನ ಮೇಲೆ ಹಾಕಿ ಕಾನೂನು ಪ್ರಕಾರ ಯಾಕೆ ಕ್ರಮ ತಗೊಂತಾ ಇಲ್ಲ? ಅದ್ರ ನದಿ ಪಕ್ಕದಲ್ಲೇ ಮುಚ್ಚವನೆ, ಧರ್ಮಸ್ಥಳ ಕ್ಷೇತ್ರ ಪಕ್ಕ ಆಜುಬಾಜಲ್ಲೇ ಮುಚ್ಚವನೆ, ಏನು ಯಾವ ಇದರಿಂದ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದೀರಾ ನೀವು? ಯಾಕೆ ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದೀರಾ ನೀವು? ಇವತ್ತು ಅವ್ನು ಯಾರೋ ಒಬ್ಬ ಕರ್ಕೊಂಬಂದ್ಬಿಟ್ಟೆಲ್ಲ ಬೇರೆ ಕಡೆ ಕೇಳ್ತಾ, ಅವ್ನು ಯಾರು, ಅವನ ಇತಿಹಾಸ ಪರಿಚಯನ ಈ ರಾಜ್ಯಕ್ಕೆ ತೋರಿಸ್ಕೊಡ್ಲಿ. ಅವ್ನು ಯಾರು ಕೊಲೆ ಮಾಡವನೆ, ಯಾರನ್ನ ಸಾಯಿಸಿ ಅಲ್ಲಿ ಮುಚ್ಚವನೆ? ಒಂದು ಮೂಳೆ ಆಗ್ಬೇಕಾದ್ರೆ ಕನಿಷ್ಠ ಪಕ್ಷ 15-20 ವರ್ಷ ಬೇಕೇ ಬೇಕು. ಒಬ್ಬ ಮನುಷ್ಯನ ಶವ ಮುಚ್ಚಿದ 15-20 ವರ್ಷ ಆದ್ಮೇಲೆ ಮೂಳೆ ಸಿಗ್ತಕ್ಕಂಥದ್ದು. ಅವ್ನು ಈಗ ಬಂದಲ್ಲಿ ಮುಚ್ಚಿದೀನಿ ಮೂಳೆ ಸಿಗ್ತದೆ ಅಂದ್ರೆ 15 ವರ್ಷದಿಂದ ಕಾನೂನು ಏನ್ ಮಾಡ್ತಾ ಇತ್ತು? 15 ವರ್ಷದಿಂದ ಆಗಿರ್ತಕ್ಕಂಥ ಕೊಲೆಗಳನ್ನ ಯಾಕೆ ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಏನ್ ಮಾಡ್ಲಿಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಷ್ಟೇ. ಆದ ಕಾರಣ ನಾವು ಕೂಡ ಅತಿ ಶೀಘ್ರವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗಿ ನಾವು ಜೇಕರಕ್ಕೆ ಹೋಗುವಂತ ಕೆಲಸ ಅತಿ ಶೀಘ್ರ ಮಾಡ್ಬೇಕು ಅಂತಿದ್ವಿ. ನಾವು ಬಹುಶಃ ಹಬ್ಬ ಕಳೆದ ಮೇಲೆ ನಮ್ಮ ತಾಲೂಕಿಂದ ಸುಮಾರು 500 ಕಾರ್ಗಳ ಮುಖಾಂತರ ಹೋಗಿ ಆ ಕ್ಷೇತ್ರದಲ್ಲಿ ನಾವು ಕೂಡ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ಅಲ್ಲಿ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರ ವಿರುದ್ಧವಾಗಿ ಜಯಕಾರಕ್ಕೆ ಹೋಗುವಂತ ಕೆಲಸ ಅತಿ ಶೀಘ್ರ ಮಾಡ್ತೀವಿ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ಆತ್ಮೀಯವಾಗಿ ಸ್ವಾಗತ.